ವಕ್ಕಲಿಗ ಅಂದಮೇಲೆ ಒಕ್ಕಲ ಮಗ, ಮಣ್ಣಿಗೆ ಕೈ ಮುಗಿದು ಹೊಲಕ್ಕಿಳುವಂತ ಮನುಷ್ಯ, ಭೂಮಿ ತಾಯಿನ ಪೂಜೆ ಮಾಡುವಂಥವ್ರು ನಾವು. ನಮ್ಮ ಉಪಜಾತಿಗಳನ್ನ ಬರೆದ್ರೆ ನಮಗೆ ಬೇಜಾರಿಲ್ಲ, ಆದ್ರೆ ಕ್ರಿಶ್ಚಿಯನ್ ಉಪಜಾತಿ ಅಲ್ಲ. ವಕ್ಕಲಿಗ ಕ್ರಿಶ್ಚಿಯನ್ ಅಂತ ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ವಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಇದು ಯಾರು ಈ ಪದಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಗೊತ್ತಿಲ್ಲ. ಇದರಲ್ಲೂ ಕೂಡ ಏನೋ ರಾಜಕೀಯ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಬೆಂಗಳೂರು ಹೊರತುಪಡಿಸಿದಂತೆ ರಾಜ್ಯದಾದ್ಯಂತ ಇಂದು ಸರ್ಕಾರದಿಂದ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಿರುವಂಥದ್ದು. ಇದೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಒಕ್ಕಲಿಗ ಸಂಘದ ನಿರ್ದೇಶಕರು ಆಗಿರುವಂತಹ Dr. Anjanappa ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಮೊನ್ನೆ 2 ದಿನಗಳ ಹಿಂದೆ ಒಕ್ಕಲಿಗ ಸಮಾಜ ಹೈ ವೋಲ್ಟೇಜ್ ಸಭೆಯನ್ನು ಮಾಡ್ತು. ಸಭೆಯಲ್ಲಿ ಚರ್ಚೆಗಳು ಕೂಡ ಆಯಿತು. ಹಿಂದೂ ಕಾಲಂನಲ್ಲಿ 37 ಕ್ರಿಶ್ಚಿಯನ್ ಕಾಲಂಗಳನ್ನು ಹಿಂದೂ ಧರ್ಮಕ್ಕೆ ಬರುವಂಥದ್ದನ್ನು ತೆಗೆದು ಹಾಕಿರುವಂಥದ್ದು. ಹೈ ವೋಲ್ಟೇಜ್ ಸಭೆ ಆಯಿತು. ಅದಾದ ಮೇಲೆ ಒಕ್ಕಲಿಗರ ಸಭೆಗೆ ಅಥವಾ ಒಕ್ಕಲಿಗರ ಸಮಾಜಕ್ಕೆ ಸರ್ಕಾರ ಮಣಿದು ಒಂದಷ್ಟು ಬದಲಾವಣೆಗಳನ್ನು ಮಾಡ್ತು. 15 ದಿನದಲ್ಲಿ ಈ ಒಂದು ಸಮೀಕ್ಷೆ ಮಾಡಬಹುದಾ ಅನ್ನುವಂತಹ ಒಂದಷ್ಟು ವಿಚಾರಗಳು ಈಗ ಸರ್ಕಾರದ ಮುಂದೆ ಇರುವಂಥದ್ದು. ಏನು ಹೇಳ್ತೀರಿ ಸರ್? ನೀವು ಒಕ್ಕಲಿಗ ಸಮುದಾಯದ ನಿರ್ದೇಶಕರಿದ್ದೀರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಇಲ್ಲ, ಇದು ಭಾಳ ಇಂಪಾರ್ಟೆಂಟು. ಈ ಸಭೆಯಲ್ಲಿ ನಾನು ಕೂಡ ಇದ್ದೆ, ಹಾಜರಾಗಿದ್ದೆ ಒಕ್ಕಲಿಗರ ಸಂಘದ ನಿರ್ದೇಶಕನಾಗಿ. ಆದರೆ ನಾವು ಅಲ್ಲೆಲ್ಲೂ ಕೂಡ ಮಾತಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ dkshivakumar ಅವರಿದ್ದರು, ಕುಮಾರಣ್ಣವರಿದ್ದರು, ಎಲ್ಲ ಜವಾಬ್ದಾರಿಯುತ ಒಕ್ಕಲಿಗ ಸಮುದಾಯದ ಬೇರೆ ಬೇರೆ ಪಾರ್ಟಿಯ ಎಲ್ಲ ಲೀಡರ್ಸು ಇದ್ದರು. ಬಟ್ ನೀವು ಕೇಳಿದ ಪ್ರಶ್ನೆಗೆ 15 ದಿನದಲ್ಲಿ ಇಂಥ ಒಂದು ದೊಡ್ಡ ಸಮೀಕ್ಷೆಯನ್ನು ಮಾಡುವುದು ಕಷ್ಟ, ಮಾಡಿದರೂ ಕೂಡ ತಪ್ಪು. ಇದು ತರಾತುರಿಯಲ್ಲಿ ಮಾಡುವಂಥ ಕೆಲಸ ಇಲ್ಲ. ಇದಕ್ಕೇನು ಸಾಕಷ್ಟು ಸಮಯ ಕೊಡಬೇಕು. ಯಾಕಂದರೆ ಇದು ಪ್ರತಿ ವರ್ಷ ಮಾಡುವಂಥ ಕಾರ್ಯಕ್ರಮ ಅಲ್ಲ. ಇದು ಮಾಡಿದ್ರೆ ಇನ್ನು 10 ವರ್ಷಕ್ಕೆ ಮಾಡ್ಬೋದು, 50 ವರ್ಷಕ್ಕೆ ಮಾಡ್ಬೋದು, ಗೊತ್ತಿಲ್ಲ. ಸೊ ಅದರಿಂದ ಈಗ ಆಲ್ರೆಡಿ ಒಂದು ತಪ್ಪಾಗಿ ಕಾಂತರಾಜ್ ಇದನ್ನು ನಾವು ರಿಜೆಕ್ಟ್ ಮಾಡಿರೋದ್ರಿಂದ ಈಗ ಮಾಡೋದನ್ನು ವೈಜ್ಞಾನಿಕವಾಗಿ ಕರೆಕ್ಟಾಗಿ ಮಾಡುವುದು ಒಳ್ಳೆಯದು. ಇದಕ್ಕೆ ಸಾಕಾಗದೆ ಬೇರೆ ಎಕ್ಸಾಂಪಲ್ಸು ಕೊಟ್ಟರು. ಬೇರೆ ರಾಜ್ಯದಲ್ಲಿ 6 ತಿಂಗಳು ತೊಗೊಳ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ತರಾತುರಿಯಲ್ಲಿ ಮಾಡ್ತಿದ್ದಾರೆ ಅನ್ನೋದು ಒಂದು ಜನಸಾಮಾನ್ಯರಲ್ಲಿ ಮೂಡುವಂಥ ಒಂದು ಅನುಮಾನ. ನಾನೊಬ್ಬ ಆರ್ಡಿನರಿ ಪರ್ಸನ್ ಆಗಿ, ಅಂದರೆ ಸಾಮಾನ್ಯ ಮನುಷ್ಯನಾಗಿ ನನಗನ್ಸೋದು, ಇವರ ರಾಜಕೀಯ ಜಿದ್ದಾಟ ಇದೆಯಲ್ಲ, ಚೀಫ್ ಮಿನಿಸ್ಟ್ರು ಅವ್ರಿಗೆ ಬಿಟ್ಟು ಕೊಡಬೇಕು, ನಾನು ಕಂಟಿನ್ಯೂ ಮಾಡೋಕೆ, ಇದರಲ್ಲಿ ಇರೋ ಅಷ್ಟು ದಿನದೊಳಗೆ ನಾನೇ ಮುಗಿಸ್ಬೋಣ ಅಂತ ಏನಾದರೂ ಸಿದ್ದರಾಮಣ್ಣವ್ರಿಗೆ ಏನಾದರೂ ಐಡಿಯಾ ಇದೆಯಾ? ಯಾಕಂದ್ರೆ ನಾನೇ ಹೆಸರು ತೊಗೊಂಬೋಣ, ಇದು ಹೌದು ಜಿದ್ದಿಗೆ ಬಿದ್ದಂಗೆ.
ಜಿದ್ದಿಗೆ ಬಿದ್ರೆ
ಇದು ನಮ್ಮಂಥವ್ರಿಗೆ ಇಂಥ ಅನುಮಾನ ಬಂದೇ ಬರುತ್ತೆ. ಇವರು ನಾನು ಬಿಟ್ಕೊಡ್ಬೇಕೇ ಅನ್ನೋ ಗೊತ್ತಿಲ್ಲ, ಬಿಟ್ಕೊಡ್ತಾರೋ ಇಲ್ಲೋ ಅದು ನಮ್ಗೆ ಗೊತ್ತಿಲ್ಲ. ಮೋಸ್ಟ್ಲಿ ಬಿಟ್ಕೊಟ್ರೆ ಬೇರೆ ಯಾರನ್ನ ಅಡ್ವಾಂಟೇಜ್ ತೊಗೊಂಬಿಡ್ತಾರೆ ಅಂತ ಏನಾದರೂ ಈ ರೀತಿ ಮಾಡ್ತೀವಿ. ಹಂಗೆ ಮಾಡೋದಿದ್ರೆ ತಪ್ಪು ಸರ್.
ಓಕೆ, ಆಮೇಲೆ ಹಿಂದಿ ಧರ್ಮದ ಕಾಲಂನಲ್ಲಿ ರೀತಿಯಾಗಿ ನೀವು ಅದನ್ನ ಮುಂದೆ ಇಟ್ಟಿದ್ರಿ ಅನ್ನುವಂಥದ್ದು.
ಇಲ್ಲ ನೋಡಿ, ಕನ್ವರ್ಷನ್ನು ಈಗೆಲ್ಲ ಭಾಳ ದಿವಸದಿಂದ ಏನಂತಾರೆ ಅದು ನಡೀತಾ ಇದೆ.
Vokkaliga Christian.
ಬಟ್ ಒನ್ಸ್ ಅವ್ರು ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಲಿ, ಅದು ನಮ್ಮ ಅಭ್ಯಂತರ ಇಲ್ಲ. ಆದರೆ ಒಕ್ಕಲಿಗ ಕ್ರಿಶ್ಚಿಯನ್ ಬೇಡ. ಡೆಫಿನೆಟ್ಲಿ ನೀವು ಕ್ರಿಶ್ಚಿಯನ್ನೇ ಆಗ್ತೀನಿ, ನಿಮ್ಗೆ ಈ ಧರ್ಮದಲ್ಲಿ ನಂಬಿಕೆ ಇಲ್ಲ, ಆ ಧರ್ಮಕ್ಕೆ ಹೋಗ್ತೀನಿ ಅಂದರೆ ಹೋಗಿ, ಬೇಡ ಅನ್ನಲ್ಲ. ಬಟ್ ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಇದು ಯಾರು ಈ ಪದಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರೋ ಗೊತ್ತಿಲ್ಲ. ಇದರಲ್ಲೂ ಕೂಡ ಏನೋ ರಾಜಕೀಯ ಇದೆ. ನಮಗನ್ಸುತ್ತೆ ನೇರವಾಗಿ ಮಾತಾಡ್ಬೋದು, ಇವರಿಗೆಲ್ಲ ತಪ್ಪೇನಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕಿ ಕ್ರಿಶ್ಚಿಯನ್ ಇರೋದ್ರಿಂದ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಇವ್ರು ಏನಾದರೂ ಹಿಂಗೆ ಮಾಡಿದ್ರು ಏನೋ ಗೊತ್ತಿಲ್ಲ, ನಮಗೆ ಬರೋ ಅನುಮಾನ. ಅದರಿಂದ ದಯವಿಟ್ಟು ನೀವು ನಮ್ಮ ಒಕ್ಕಲಿಗರ, ನಮ್ಮ ಹಿಂದೂ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಹೋಗಿದ್ದೀರ, ಹೋಗಿ ನೀವು ಕ್ರಿಶ್ಚಿಯನ್ ಅಂದ್ಕೊಳ್ಳಿ. ನಮ್ಮ ಒಕ್ಕಲಿಗ ಕ್ರಿಶ್ಚಿಯನ್, ಒಕ್ಕಲಿಗ ಅಂದಮೇಲೆ ಒಕ್ಕಲ ಮಗ ಮಣ್ಣಿಗೆ ಕೈ ಮುಗಿದು ಹೊಲಕ್ಕಿಳಿಯುವಂಥ ಮನುಷ್ಯ, ಭೂಮಿ ತಾಯಿನ ಪೂಜೆ ಮಾಡುವಂಥವ್ರು ನಾವು. ನೀವು ಅದ್ರೊಳಗೆ ಹೋಗಿ ಒಕ್ಕಲಿಗ ಕ್ರಿಶ್ಚಿಯನ್ ಅಂದರೆ ಇದು ಒಪ್ಪತಕ್ಕಂಥದ್ದಲ್ಲ. ಯಾರೂ ಕೂಡ ಇದು ಅದನ್ನು ಕೈ ಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದು ಒಳ್ಳೆಯದು, ಭಾಳ ಒಳ್ಳೆಯ ಮೂವ್.
ಆಮೇಲೆ ಸಭೆಯಲ್ಲಿ ಪಕ್ಷಾತೀತವಾಗಿ ವೈಯಕ್ತಿಕ ದ್ವೇಷವನ್ನು ಮರೆತು ಮೂರೂ ಪಕ್ಷದ ನಾಯಕರು ಅವತ್ತು ಸೇರಿದ್ರು. ಚರ್ಚೆಯಲ್ಲಿ ಬಹಳ ಮುಖ್ಯವಾಗಿ ಏನೆಲ್ಲ ಚರ್ಚೆಗಳಾಯಿತು? ನಿರ್ಮಲಾನಂದ ಶ್ರೀಗಳು ಕೂಡ ಇದ್ದರು, ಸ್ವಾಮೀಜಿ ಕೂಡ ಇದ್ದರು. ಬಹಳ ಮುಖ್ಯವಾಗಿ ಸರ್ಕಾರದ ಮುಂದೆ ಯಾವ ವಿಚಾರಗಳನ್ನು ಮುಂದೆ ಇಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಅಲ್ಲಿ ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ.
ಎಲ್ಲರೂ ಒಕ್ಕಲಿನಿಂದ ಜಾತಿಗೆ ಬಂದಾಗ ಒಕ್ಕಲಿಗ, ಧರ್ಮಕ್ಕೆ ಬಂದಾಗ ಹಿಂದೂ ಧರ್ಮ. ಬಟ್ ಒಂದು ಕನ್ಫ್ಯೂಷನ್ ಅಲ್ಲಾಗಿದ್ದು ಅಂದರೆ, ಈಗ ಕೆಲವು ನಮ್ಮಲ್ಲಿ 113 ಉಪಪಂಗಡಗಳಿದ್ದಾವೆ. ಅದರಲ್ಲಿ ಕೆಲವು ಪಂಗಡಗಳು ಪರ್ಟಿಕ್ಯುಲರ್ಲಿ ಕುಂಚಿಟಿಗ ಒಕ್ಕಲಿಗರಲ್ಲಿ ಇಬ್ಬರು ಸ್ವಾಮೀಜಿಯರಿದ್ದಾರೆ. ಇಲ್ಲಿ ಬಂದಿದ್ದವರು ನಂಜವಧೂತ ಸ್ವಾಮೀಜಿಯರು, ಇನ್ನೊಬ್ಬರು ಹನುಮಂತನಾಥ ಸ್ವಾಮೀಜಿ ಅಂತ ಇದ್ದಾರೆ. ಅವರೇನೋ ನಾವು ಒಕ್ಕಲಿಗರೇ ಅಲ್ಲ ನಮ್ಮ ಅನ್ನೋ ರೀತಿ ಮಾತಾಡ್ತಿದ್ರು. ಬಟ್ ಜಯಚಂದ್ರ ಅವ್ರು ಬಂದಿದ್ದರು, ಮಿನಿಸ್ಟ್ರು. ಅವರು ಭಾಳ ಜವಾಬ್ದಾರಿಯಿಂದ ನಾವು ಕನ್ವಿನ್ಸ್ ಮಾಡಿದ್ದೀವಿ, ಈ ಸ್ವಾಮೀಜಿ ಹತ್ರನೂ ಮಾತಾಡಿದ್ದೀವಿ, ನಾವು ಕೂಡ ಹಂಗೆ ಬರೆಸ್ತೀವಿ ಅಂದರು. ಬಟ್ ನನಗೆ ಏನಂದರೆ ಜಾತಿ ಉಪಜಾತಿನೂ ಒಕ್ಕಲಿಗ ಅಂತ ಬರೀರಿ ಅಂತ ಹೇಳಿದರು. ಇದು ಯಾಕೆ ಅಂತ ಕನ್ಫ್ಯೂಷನ್ ಆಗ್ತಾಯಿದೆ. ಇವಾಗ ಎಷ್ಟೋ ಜನಕ್ಕೆ ಇಲ್ಲ, ನಾನು ಉಪಜಾತಿ, ನಾನು ಗಂಗಟ್ಕಾರ ಅಂತಲೇ ಬರೆಸ್ತೀನಿ. ನನಗಿನ್ನೊಬ್ಬರು ಯಾರೋ ಫೋನು ಮಾಡಿದರು, ಒಬ್ಬರು ನಾಗರಿಕರು, ಅಲ್ರಿ ನೀವು ಒಕ್ಕಲಿಗರ ಸಂಘದಿಂದ ನೀವ್ಯಾರು ಹೇಳಲಿಕ್ಕೆ ಉಪಜಾತಿ ಬರೆಸ್ಬೇಡಿ ಅಂತ. ಒಕ್ಕಲಿಗ ನಾವು ಬರೆಸ್ತೀವಿ, ನಮ್ಮ ಉಪಜಾತಿ ನಾವು ಬರ್ಸ್ಕೋತೀವಿ. I think ಅದು ಕರೆಕ್ಟು ಅನಿಸುತ್ತೆ. ನನ್ನನ್ನು ಇಂಡಿವಿಜುವಲಿ ಕೇಳಿದರೆ ಡೆಫಿನೆಟ್ಲಿ ಉಪಜಾತಿಯನ್ನು ಏನೋ ಅವ್ರಿಗೂ ಒಂದು ಸಮಾಜದಲ್ಲಿ ಈಗ ನೋಡಿ ಏನೇ ಬದಲಾವಣೆಗಳು ಬಂದರೂ ಕೂಡ ಮದುವೆಗಳ ವಿಚಾರದಲ್ಲಿ ಬಂದಾಗ ಅನೇಕರು ನನ್ನ ಪಂಗಡನೇ ನಾನು ಹೆಣ್ಣು ಕೊಡ್ತೀನಿ ಅಂತಾರೆ. ನನ್ನ ಪಂಗಡ ಕೆಲವರು ಫಾರ್ವರ್ಡ್ ಇರೋರು, ಬೆಂಗಳೂರಿನಾಗ ಇರೋರು ಅವ್ರು ಇವ್ರು ಮಾಡ್ಕೋಬೋದು. ನೀವು ಹಳ್ಳಿ ಕಡೆ ಹೋದರೆ ಈಗಲೂ ಕೂಡ ಗಂಗಟ್ಕಾರರು ಮರಸರು ಹೆಣ್ಮಕ್ಳನ್ನ ತೊಗೊಂಬರಲ್ಲ. ಆ ದೃಷ್ಟಿಯಲ್ಲಿ ಅವ್ರಿಗೇನಾಗುತ್ತೆ, ನಾವು ಗಂಗಟ್ಕಾರ ಗಂಗಟ್ಕಾರ, ಮರಸು ಮರಸು. ಆದ್ದರಿಂದ ದಯವಿಟ್ಟು ಜನಕ್ಕೆ ತಿಳ್ಕೊಬೇಕಾದ್ರೆ ಒಕ್ಕಲಿಗ ಅದರೊಳಗೆ ಸ್ವಾಮೀಜಿಯವರು ಇನ್ನೊಂದು ಹೇಳಿದ್ರು, ಕೆಲವು ಕಡೆ VOKKA Vokkaliga, ಓ ಅದು ಬರೀರಿ, ವಾ ಬರಿಬೇಡಿ ಅಂತ, ಅದು ಕರೆಕ್ಟಾಗಿದೆ. ಕೆಲವು ಕಡೆ ಏನಾಗಿದೆ, ಒಕ್ಕಲಿಗ ಅಂತ ಬರೆಸ್ತಾರೆ, ಅದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಸ್ಟ್ಯಾಟಿಸ್ಟಿಕ್ಸಿಗೆ ಬಂದಾಗೆ ವಾ ಇಂದ ಬರೆದಿರೋದು ಒಂದಷ್ಟು ಸೆಪ್ರೇಟ್ ಆಗಿಬಿಡ್ತಾರೆ, ಓ ಇಂದ ಬಂದ, ಅದರಿಂದ ಒಕ್ಕಲಿಗ ಕರೆಕ್ಟ್. ರಾಜ್ಯ ಒಕ್ಕಲಿಗರ ಸಂಘ ಅಂದರೆ VOKKA O ಅ I E O ಅದನ್ನೇ ಬರೆಸಿ ಅನ್ನೋದು ಅದು ಕರೆಕ್ಟಾಗಿದೆ. ಸ್ವಾಮೀಜಿಯವರು ಹೇಳಿದ್ದಾರೆ, ದಯವಿಟ್ಟು ವಾ ಬರಿಬೇಡಿ, ಓ ಬರೀರಿ, ಅದು ಕರೆಕ್ಟಾಗಿದೆ. ಸ್ವಾಮೀಜಿಯವರು, ನಿರ್ಮಲಾನಂದ ಸ್ವಾಮೀಜಿಯವರು ಇದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಓಕೆ, ಒಂದು ವೇಳೆ ಹಿಂದೂ ಧರ್ಮದಲ್ಲಿ 37 ಕ್ರಿಶ್ಚಿಯನ್ ಕಾಲಮ್ಗಳನ್ನು ತೆಗಿಲಿಲ್ಲ ಅಂತ ಹೇಳಿದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವ ರೀತಿಯಾಗಿ ಡ್ಯಾಮೇಜ್ ಮುಜುಗರ ಆಗ್ತಿತ್ತು ಅನ್ನುವಂಥದ್ದು?
ಡೆಫಿನೆಟ್ಲಿ ನಾವಂತೂ ನಮ್ಮ ಉಪಜಾತಿಗಳನ್ನ ಬರೆದ್ರೆ ನಮಗೆ ಬೇಜಾರಿಲ್ಲ, ಆದರೆ ಕ್ರಿಶ್ಚಿಯನ್ ಉಪಜಾತಿ ಅಲ್ಲ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅದರಿಂದ ಗೊಂದಲ ಶುರುವಾಗ್ತದೆ, ಎಲ್ಲೆಲ್ಲೋ ಮನಸ್ತಾಪಗಳು ಶುರುವಾಗ್ತವೆ. ಇದನ್ನು ಅಕ್ಷರ ಸಹ ನಾವು ಯಾರೂ ಒಪ್ಪೋದಿಲ್ಲ. ಅವರು ಒಕ್ಕಲಿಗ ಬ್ರ್ಯಾಕೆಟ್ನ ಕ್ರಿಶ್ಚಿಯನ್ ಅಂತ ಬರೆಯೋ ಇವ್ರು ಬರ್ತಿರೋದು ಅದೇ ಒಂದು ಜಾತಿಯನ್ನೇ ಸೃಷ್ಟಿ ಮಾಡಿದಾರಲ್ಲ, ಅದು ತಪ್ಪು. ಅದರಿಂದ ಅದನ್ನು ಕೈ ಬಿಟ್ಟಿದ್ದು ಒಳ್ಳೆಯದು. ಬಿಡಲಿಲ್ಲ ಅಂದರೆ ಬಿಡೋವರೆಗೂ ನಾವು ಬಿಡಲ್ಲ.
ಇದಿಷ್ಟು ಡಾಕ್ಟರ್ ಅಂಜನಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Weight loss ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.